ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮುಂಜಾನೆ ಟೈಮ ಮೂರು ಗಂಟೆ ಆಗೈತೆ ನೋಡ್ರಿ. ಬೇಗನೆ ಇವತ್ತು ಮುಂಜಾನೆ ಎದ್ದಿದ್ವಿ. ಇವಾಗ ಅಂಗಳ ಕಸ ಗುಡಿಸಿ ಎಲ್ಲ ನೀರು ಹಾಕೆಲ್ಲ ಕಂಪ್ಲೀಟ್ ಆಗಿತ್ತು. ಆ ರಂಗೋಲಿ ಅಂತೂ ನಾನು ಮುಂಜಾನೆ ಒಳಗೆ ತೆಗಿಯಂಗಿಲ್ಲ ಅಂತ ಹೇಳೀನಿ. ಯಾಕಂತಂದ್ರೆ ನನ್ನ ಮಗ ಆರ್ಯನ್ಗೋಸ್ಕರ ಅವನು ಸ್ವಲ್ಪ ದೊಡ್ಡವಾಗಿ ತಿಳುವಳಿಕೆ ಬರೋವರೆಗೂ ರಂಗೋಲಿನ ಹಾಕಂಗಿಲ್ಲ. ಯಾಕಂತಂದ್ರೆ ತಿನ್ಲಾಕ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೊರಗಡೆ ಒಂದು ಒಲಿನ ಇಟ್ಟಿಗೆನ ಇಟ್ಟು ಒಲಿನ ರೆಡಿ ಮಾಡೀನಿ. ಯಾಕಂತಂದರೆ ಇವತ್ತು ಪೂಜೆ ಮಾಡ್ಲಾಕತ್ತಿದ್ವಿ, ಅದಕ್ಕೋಸ್ಕರ ಅಡುಗೆನ ರೆಡಿ ಮಾಡ್ಲಾಕತ್ತಿದ್ನಿ. ಹಾಗೆ ಕಟ್ಟಿಗೆ ಎಲ್ಲನೂ ತಂದು ಇವಾಗ ರೆಡಿ ಮಾಡಿ ಪೂಜೆನ ಒಲೆ ಪೂಜೆನ ಮಾಡಿ ಇವಾಗ ಒಲಿನ ಹೊತ್ತಿಸ್ಲಾಕತ್ತಾನೆ. ಹೊತ್ತಿಸಿ ಇವಾಗ ನೀರ ಕಾಯ್ಲಾಕಿಡ್ತೀನಿ. ಯಾಕಂತಂದರೆ ಇವತ್ತು ಗೋಧಿ ಪಾಯಸ, ನಮ್ಮ ಕಡೆ ಹುಗ್ಗಿ ಅಂತಾರೆ ಹಳ್ಳಿ ಸೈಡ, ಗೋಧಿ ಪಾಯಸನ ಮಾಡ್ಬೇಕಂತೇಳಿ ಇವಾಗ ಒಲೆ ಪುಟಾನ ಮಾಡ್ಲಾಕತ್ತಾನೆ. ಯಾಕಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ತೊಗೋತೈತಿ ಜಾಸ್ತಿ, ಹೀಗಾಗಿ ಬೇಗನೆ ಎದ್ದ ನೀರು ಇಟ್ಟು ನೋಡ್ರಿ. ನೀರು ಕು ನೀರು ಕುದಿ ಬಂದ ಬಳಿಕ ಆಮೇಲೆ ಹುಗ್ಗಿ ಅಕ್ಕಿನ ಹಾಕ್ಬೇಕಂಥೇಳಿ ಮೊದಲಿಗೆ ರೆಡಿ ಮಾಡ್ಲಾತ್ತಾನೆ. ಯಾಕಂತಂದ್ರೆ ಒಳಗಡೆ ಒಲೆ ಮೇಲೆ ಮತ್ತೊಂದು ಏನಾದರೂ ಅಡುಗೆ ಮಾಡ್ರೆ ಬಂದಿತ್ತು ಅಂಥೇಳಿ ಹೊರಗಡೆನ ಒಲಿನ ಹೊತ್ಸಲಾಕತ್ತಾನೆ. ಗಾಳಿ ಕೂಡ ಇರಲಿಲ್ಲ, ಹೀಗಾಗಿ ಹೊರಗಡೆನ ಮಾಡ್ರೆ ಬಂದಿತ್ತು ಹೇಳಿ ಬೇಗನೆ ಎದ್ದ ರೆಡಿ ಮಾಡ್ಲಾಕತ್ತೀನಿ. ಇವತ್ತಂತೂ ಯಾವುದೇ ಒಂದು ಬ್ಲೌಸ ಡಿಸೈನ್ ಬ್ಲೌಸ್ ಅಂತೂ ಸ್ಟಿಚಿಂಗ್ ಮಾಡ್ಲಾಕಾಗಂಗಿಲ್ಲ, ನೋಡಬೇಕು. ಇವತ್ತಿನ ಫುಲ್ ಡೇ ಕೆಲಸ ಆದ ನಂತರ ಟೈಮಿಗೆ ಸಿಕ್ತು ಅಂತಂದ್ರೆ ಒಂದು ನಾರ್ಮಲ್ ಬ್ಲೌಸ್ನ ಹೊಲಿತೀನಿ, ಇಲ್ಲ ಅಂತಂದರೆ ಇಲ್ಲ. ಇವಾಗ ಒಲಿನ ಹೊತ್ಸೋದಾಯಿತು, ನೀರ ಕಾಯ್ಲಾಕಿಟ್ಟೀನಿ. ಹಾಗೆ ಇವಾಗ ಒಳಗಡೆ ಗ್ಯಾಸ್ ಅದು ಎಲ್ಲನೂ ಕ್ಲೀನಾಗಿ ತೊಳೆದು ಪೂಜೆನ ಮಾಡೇನಿ. ಒಲೆನೂ ತೊಳ್ಕೊಂಡು ಪೂಜೆ ಮಾಡೇನಿ. ಇನ್ನು ಬ್ಯಾಳಿನ ಕಡ್ಲೆ ಬೇಳೆನ ಹಾಕ್ಬೇಕು ನೋಡ್ರಿ. ಕಡುಬು ಅಥವಾ ಹೋಳ್ಗೆ ಮಾಡೋದಾಕೈತೆನ ನೋಡಬೇಕು. ಅದಕ್ಕೋಸ್ಕರ ಒಂದು ಸೈಡ್ ಇವಾಗ ಹುಗ್ ಪಾಯಸ ಮಾಡ್ಲಕ್ಕ ನೀರು ಇಟ್ಟು ಬಂದಾನಿ. ಇನ್ನೊಂದು ಸೈಡ್ ಇವಾಗ ಒಲೆ ಎಲ್ಲ ಪೂಜೆ ಮಾಡಿಬಿಟ್ಟು ರೆಡಿ ಮಾಡೇನಿ. ಇದ್ರ ಮೇಲೆ ಬೇಳೆನ ಕುದಿಲಕ್ಕ ಇಡ್ತೇನೆ. ಒಂದು ಸೈಡ ಕಡ್ಲೆ ಬೇಳೆ ಕುದಿಲಕ್ಕ ಇಟ್ನಿ, ಇನ್ನೊಂದು ಸೈಡ ಪಾಯಸಕ್ಕೆ ನೀರು ಇಟ್ನಿ. ಅದೆರಡೂ ಒಂದು ಸ್ವಲ್ಪ ಕುದಿಯೋ ಅಷ್ಟರೊಳಗೆ ನಾನು ಪಲ್ಯಕ್ಕೆ ಬದ್ನೆಕಾಯಿ ಇದ್ವು ನೋಡ್ರಿ, ಅವನ್ನ ಹೆಚ್ಕೋಬೇಕಂತ ಹೇಳಿ ರೆಡಿ ಮಾಡ್ಲಾಕತ್ತೀನಿ. ಹೆಚ್ಚಿಟ್ವಿ ಅಂತಂದ್ರೆ ಒಂದು ಸ್ವಲ್ಪ ಅವಸರದೊಳಗೆ ಪಲ್ಯ ರೆಡಿ ಆಗ್ತೈತಿ. ಇವಾಗೇನು ಮಾಡಂಗಿಲ್ಲ, ಪೂಜೆ ಟೈಮ್ ಮಾಡೋ ಟೈಮ್ಗೆ ಪಲ್ಯ ಮಾಡಬೇಕು. ಅಷ್ಟ್ರೊಳಗೆ ಹೆಚ್ಚಿಡ್ಬೇಕಂತ ಹೆಚ್ಚಿಡ್ಲಾಕತ್ತೀನಿ.
ನಮ್ಮ ಅರು ಶಿರು ಇನ್ನು ಅವರೆಲ್ಲನೂ ಹಾಂ ಮಲ್ಕೊಂಡಿದ್ರು. ಮೊದಲಿಗೆ ಇವನ್ನ ಹೆರ್ಚಿ ಇಡ್ಲಾಕತ್ತೀನಿ. ಇವಾಗ ನಿನ್ನೆ ಟೈಮ್ ಒಳಗೆಲ್ಲನೂ ಮನೆ ತೊಳ್ಕೊಳ್ಳೋದು ಎಲ್ಲ, ಬಾಂಡೆದು ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ನಿ. ಹಿಂಡಿ ಮಾಡೋದು, ಉಪ್ಪಿನಕಾಯಿ ಮಾಡೋದು ಎಲ್ಲ ಮೊದಲನೇ ದಿನಾನ ರೆಡಿ ಮಾಡಿ ಇಟ್ಟೀನಿ. ಇವತ್ತು ದಿನ ದೇವರಿಗೆ ಮಾಡ್ಲಾಕತ್ತಿದ್ವಿ. ಹೀಗಾಗಿ ಇವತ್ತು ಯಾವುದೇ ರೀತಿಯಾಗಿ ಬ್ಲೌಸ್ ಡಿಸೈನ್ ಆಗಿರಬಹುದು ಮಾಡ್ಲಾಕತ್ತಿಲ್ಲ. ಹಿಂಗೆ ಇರ್ತೈತೆ ನೋಡ್ರಿ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಏನಾದರೂ ಒಂದು ಹಬ್ಬ ಹರಿದಿನ ಬಂತು ಅಂತಂದ್ರೆ ಅವತ್ತು ಫುಲ್ ಡೇ ನಮ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಇವತ್ತು vlog ವಿಡಿಯೋ ಮತ್ತು ಒಂದು ಬ್ಲೌಸ್ ಕಟ್ಟಿಂಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಕೂಡ ಸ್ಟಿಚಿಂಗ್ ವಿಡಿಯೋನ ತುಂಬಾ ಇಷ್ಟಪಡ್ಲಾಕತ್ರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತೀರಿ. ಹಾಗೆ ಇವಾಗ ನೀರು ಇಟ್ಟಿನಿ ನೋಡ್ರಿ ಬೇಳೆ ಕುದಿಸ್ಲಾಕ. ಯಾಕಂತಂದ್ರೆ ಒಲೆ ಮೇಲೆನ ನಾನು ಕಡಲೆ ಬೇಳೆನ ಕುದಿಲಾಕ ಇಟ್ಟಿದ್ನಿ. ಈಗ ಬೇಳೆಗೆ ನೀರು ಕುದಿ ಬಿದ್ದಿದ್ದು, ಇವಾಗ ಕಡಲೆ ಬೇಳೆನ ಕುದಿಲಾಕ ಇಟ್ಟನಿ. ಗಡಿಗೆ ಏನೈತಲ್ಲ ಅದಕ್ಕೆ ಒಂದು ಸ್ವಲ್ಪ ನಾನು ಮಣ್ಣು ಎಲ್ಲ ಸವರಿ ಇಟ್ಟನಿ. ಯಾಕಂತಂದ್ರೆ ಪಾತ್ರೆ ತೊಳೆಯುವಾಗ ನಮ್ಗೆ ಈಸಿ ಆಗ್ತೈತಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡೇನಿ. ಇವಾಗ ಒಂದು ಕೆ ಜಿ ಆಗುವಷ್ಟು ಕಡಲೆಬೇಳೆನ ಕುದಿಲಾಕ ಇಟ್ಟೇನಿ. ಯಾಕಂತಂದ್ರೆ ಪಾಯಸ ಬೇರೆ ಮಾಡ್ಲಾಕತ್ತಿದ್ದಲ್ಲ, ಹೀಗಾಗಿ ಇಷ್ಟ ದೇವರ ನೈವೇದ್ಯಕ್ಕೆ ಬೇಕು ಅಂತ ಹೇಳಿ ಇಷ್ಟ ಮಾಡಿದ್ವಿ. ಹಾಗೆ ನೀರು ಕುದಿ ಬಿದ್ದಾನಂಥೇಳಿ ಮತ್ತೆ ನೋಡ್ಲಾಕತ್ತೇನಿ. ಇಲ್ಲಿ ಕಟ್ಟಿಗೆ ಒಂದು ದೊಡ್ಡದು ಕಟ್ಟಿಗೆನ ಹಾಕಿ ಉರಿ ಹಚ್ಚಿ ಹೋಗಿದ್ನಿ. ಇವಾಗ ನೀರು ಕುದಿ ಬೀಳಕ್ಕೆ ಬಂದಾವ. ಇನ್ನು ತಂದ ಹುಗ್ಗಿ ಅಕ್ಕಿನ ಇದ್ರೊಳಗೆ ಹಾಕಿ ನಂತರ ನಾನು ಚಪಾತಿ ಅಥವಾ ಏನಾದರೂ ಮತ್ತು ರೆಡಿ ಮಾಡ್ಲಕ್ಕ ಹೋಗ್ತೀನಿ. ಜಾಸ್ತಿನೇ ಹಾಕೋರಿದ್ವಲ್ಲ ಹಿಂಗೆ ಕುಕ್ಕರ್ ಒಳಗೆ ಅಂತಂದ್ರೆ ಸರಿಯಾಗಂಗಿಲ್ಲ, ಜಾಸ್ತಿ ಇರ್ತೈತಿ. ಹೀಗಾಗಿ ಒಂದು ದೊಡ್ಡ ಕಟ್ಗೆನ ತಂದ ಇಟ್ಟಿನಿ. ಇವಾಗ ಎರಡು ಕೆ ಜಿ ತೊಗೊಂಡು ಬಂದಿದ್ನಿ ನಾನು. ಒಂದೂವರೆ ಕೆ ಜಿನ ಹುಗ್ಗಿ ಅಂದ್ರೆ ಪಾಲಿಸ್ ಮಾಡಿದ್ದು ಹುಗ್ಗಿ ಹಾಕ್ಯವು. ಅಡುಗೆ ಅದೆಲ್ಲ ಮಾಡೋದ ಕಂಪ್ಲೀಟ್ ಆಯಿತು. ಇವಾಗ ನಾನು ದೇವ್ರಿಗೆ ನಮ್ಮ ಹೊಲದೊಳಗೆ ಇರುವಂಥ ದೇವ್ರಿಗೆ ನಾವು ಇವಾಗ ಪೂಜೆ ಮಾಡ್ಲಾಕ ಬಂದಿದ್ವಿ. ಎಲ್ಲ ನೈವೇದ್ಯ ಮತ್ತು ಮುತ್ತೈದೆಯರನ್ನ ತಗೋ ಕರ್ಕೊಂಡು ಬಂದು ಇವಾಗ ಆ ಪೂಜೆನ ಮಾಡ್ಬೇಕಂತ ಹೇಳಿ ಬಂದಿದ್ವಿ. ಒಂದು ಸ್ವಲ್ಪ ಗಾಳಿ ಜಾಸ್ತಿ ಇತ್ತು, ದೀಪ ಹಚ್ಲಾಕತ್ತಿದ್ವಿ, ದೀಪ ಕೂಡ ಹಚ್ಚಲಿಲ್ಲ. ಇವಾಗ ಎಲ್ಲನೂ ರೆಡಿ ಮಾಡಿಬಿಟ್ಟ. ಅಡುಗೆ ಇನ್ನೂ ಮಾಡೋದು ಆ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಯಾಕಂತಂದ್ರೆ ಇವಾಗ ಮಾರ್ನಿಂಗ್ ಟೈಮ ಸ್ಕೂಲ ಸ್ಟಾರ್ಟ್ ಆಕತಿ, ನಮ್ಮ ಯಶೋದು ಇರಲಿಲ್ಲ, ಹೀಗಾಗಿ ವಿಡಿಯೋನ ಮಾಡ್ಲಿಕ್ಕೆ ಆಗಿರಲಿಲ್ಲ. ಇವಾಗ ಸಂಡಿಗೆ ಕರಿಯೋದು ಎರಡು ತಲ ಪಲ್ಯ ಮಾಡಿದ್ವಿ. ಹಾಗೆ ಕೋಸಂಬರಿ ಮತ್ತು ಬದನೆಕಾಯಿ ಪಲ್ಯ ಎಲ್ಲ ರೀತಿಯೂ ಅಡುಗೆನ ಮಾಡಿ ಪಾಯಸ ಮತ್ತು ಇವತ್ತು ಹೋಳ್ಗೆ ಮಾಡಿರಲಿಲ್ಲ, ಕಡುಬನ ಮಾಡಿದ್ವಿ.
ಎಲ್ಲ ರೆಡಿ ಮಾಡಿಬಿಟ್ಟು ಅಡುಗೆ ಆದ ನಂತರ ನಾವು ಇವಾಗ ಮನೆ ಒಳಗೆ ಬಂದ್ವಿ. ಟೈಮ್ ಅಂತಂದರೆ ಎಲ್ಲ ಇದು ಪೂಜೆ ಅದು ಆಗಿ ಮತ್ತು ಇನ್ನೊಂದು ನಾವು ಬೋರ್ವೆಲ್ ಹತ್ರನೂ ಪೂಜೆ ಮಾಡಿದ್ವಿ. ಬಟ್ ಒಂದು ಸ್ವಲ್ಪ ಗಡಿಬಿಡಿ ಒಳಗೆ ವಿಡಿಯೋ ಮಾಡ್ಲಾಕು ಹುಡುಗರು ಇರಲಿಲ್ಲ. ಯಾಕಂತಂದ್ರೆ ನಮ್ಮ ಯಶು ಸಿರಿ ಅವರು ಸ್ಕೂಲ್ಗೆ ಹೋಗಿದ್ರು, ಅವರು ಇದ್ರಂತಂದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡ್ತಿದ್ರು. ಹೀಗಾಗಿ ಇವತ್ತು ಬೋರ್ವೆಲ್ ಹತ್ರ ಪೂಜೆ ಮಾಡೋದು ವಿಡಿಯೋನ ಮಾಡ್ಲಿಕ್ಕಾಗಲಿಲ್ಲ. ಹಾಗೆಲ್ಲ ಟೈಮ್ ಇಷ್ಟೆಲ್ಲ ಕಂಪ್ಲೀಟ್ ಆಗ್ಬೇಕಂತಂದ್ರೆ ಟೈಮು ಮೂರುವರೆ ಆಗಿತ್ತು. ಇಷ್ಟು ಮೂರುವರೆಗೆ ಆಗಿತ್ತು. ಇವಾಗ ಎಲ್ಲ ಬಾಂಡೆ ಅದು ಸಂಜೆ ಟೈಮ್ ಒಳಗೆ ತೊಳೆದ್ರೆ ಬಂದಿತ್ತು ಅಂಥೇಳಿ ಇವಾಗ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕಂತೇಳಿ ಊಟದು ಮಾಡ್ಕೊಂಡು ಮೂರುವರೆ ಆಗಿತ್ತು ನೋಡಿರಿ. ಈ ಒಂದು ನಾಲ್ಕು ಬ್ಲೌಸ್ ಇದ್ವು ನೋಡಿರಿ ಒಬ್ರು. ಇವಾಗ ಎರಡು ಬ್ಲೌಸ ಸ್ಟಿಚಿಂಗ ಮಾಡಿ ಕೊಟ್ಟಾನಿ, ಇನ್ನೂ ಒಂದು ನಾಲ್ಕು ಬ್ಲೌಸ್ನ ನಾನು ನಂತರ ಸ್ಟಿಚಿಂಗ್ ಮಾಡಿಕೊಡ್ತೀನಿ ಅಂಥೇಳಿ ಇಟ್ಕೊಂಡಿದ್ನಿ. ಹೀಗಾಗಿ ಇವಾಗ ಒಂದು ನಾರ್ಮಲ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕಂಥೇಳಿ ನೆಕ್ಸ್ಟ್ ಉಳ್ದಿರ್ತಕ್ಕಂಥ ಕೆಲಸನ ಸಂಜೆ ಟೈಮ್ ಒಳಗೆ ಮಾಡ್ರೆ ಬಂದಿತ್ತು ಅಂಥೇಳಿ ಇವಾಗ ಬಿಸಿಲು ಕೂಡ ಜಾಸ್ತಿ ಇತ್ತು. ಎಲ್ಲ ನಾವು ದೇವ್ರಿಗೆ ಮಾಡಿ ಎಲ್ಲರನ್ನೂ ಮುತ್ತೈದೆಯರಿಗೆ ಊಟ ಮಾಡಿಸಿ ನಾವು ಎಲ್ಲ ಊಟ ಮಾಡಿ ರೆಡಿ ಆಗ್ಬೇಕಂತಂದ್ರೆ ಮೂರುವರೆ ಆಗಿತ್ತು. ಮೂರುವರೆಗೆ ಊಟ ಮಾಡಿಬಿಟ್ಟು ಎಲ್ಲ ಬಾಂಡೆ ಅದು ಏನದಾವಲ್ಲ ಎಲ್ಲ ಎತ್ತಿಟ್ಟು ಸಂಜೆ ಟೈಮ್ ಒಳಗೆ ಮಾಡ್ಬೇಕಂತ ಹೇಳಿ ಮೊದಲಿಗೆ ಇವತ್ತೊಂಥರ ಒಂದು ಬ್ಲೌಸ್ನ ನಾನು ಫಿನಿಶಿಂಗ್ ಮಾಡಿ ಅಂತಂದ್ರೆ ನೆಕ್ಸ್ಟ್ ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆದಂಗೆ ಆಗ್ತೈತಿ. ಹೀಗಾಗಿ ಒಂದು ಆ ಟೈಮಿಂಗ್ ಒಳಗೆ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಬೇಕಂಥೇಳಿ ಬ್ಲೌಸ್ನ ಕಟಿಂಗ್ ಮಾಡ್ಲಾಕತ್ತಿದ್ನಿ. ನಾನು ಪ್ರತಿ ಸಲ ಕೆಲವು ಹಲವಾರು ಒಂದು ಮೋಟಿವೇಶ್ನಲ್ ವಿಡಿಯೋಗಳು ಕೂಡ ನಾನು ಪ್ರತಿ ಸಲ ಹೇಳ್ದಾಗೆ ನೀವು ಆ ಶ್ರದ್ಧೆ ಅನ್ನೋದು, ಸತತ ಪ್ರಯತ್ನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂತಂದ್ರೆ ಶ್ರದ್ಧೆ ಮತ್ತು ಕಾನ್ಫಿಡೆಂಟ್ ನಮ್ಗೆ ಇದ್ದೇ ಇರ್ಬೇಕು ನೋಡಿರಿ. ಯಾಕಂತಂದ್ರೆ ನಾವು ಇವತ್ತು ಬ್ಲೌಸ್ ಕಟಿಂಗು ಅಥವಾ ಇವಾಗ ಟೈಲರಿಂಗ್ ನಾವು ಕಲಿತೀವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಲಿತೇ ಕಲಿತೀವಿ ಅಂಥೇಳಿ ನಾವು ಒಂದು ಆತ್ಮಸ್ಥೈರ್ಯ ಅನ್ನೋದು ಇತ್ತು ಅಂತಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ ರೀಚ್ ಆಗ್ಲಾಕ ಸಾಧ್ಯ ಆಗ್ತೈತಿ. ಇವಾಗ ನಾವು ಮನೆಯಲ್ಲೇ ಇದ್ಕೊಂಡು ಕಲಿಬೋದು, ವಿಡಿಯೋಸ್ ನೋಡ್ಕೊಂಡು ಕಲಿಬೋದು, ಅಥವಾ ನೀವು ಕ್ಲಾಸಿಗೆ ಹಚ್ಚಿ ಕಲಿಬೇಕು ಅಂತಂದ್ರೂ ನಾವು ಪ್ರಾಕ್ಟೀಸ್ ಮಾಡಲೇಬೇಕು ನೋಡಿರಿ. ಹೀಗಾಗಿ ಸತತ ಪ್ರಯತ್ನ, ಆತ್ಮಸ್ಥೈರ್ಯ, ನಾವು ಮಾಡ್ತೀವಿ ಅನ್ನೋದು ನಮ್ಮದು ಆತ್ಮವಿಶ್ವಾಸ ಇದ್ದ ಇದ್ರೆ ನಾವು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ ನಾವು ಟೈಲರಿಂಗ್ ಒಳಗೆ ಮುಂದುವರ್ಲಿಕ್ಕೆ ಸಾಧ್ಯ ಆಗುತ್ತೆ. ಟೈಲರಿಂಗ್ ಅಂತಂದರೆ ಎಲ್ಲ ಒಂದು ಎಲ್ಲ ಫೀಲ್ಡಲ್ಲಿ ಕೂಡ ನಾನು ಹೇಳ್ತಿರೋದು. ಇವಾಗ ನಾರ್ಮಲ್ ಬ್ಲೌಸ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ರೆಡಿ ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿತ್ತು, ಹದಿನಾಲ್ಕು ಇಂಚು ಇತ್ತು. ಇವಾಗ ಬ್ಲೌಸ್ ಮೆಜರ್ಮೆಂಟ್ನ ಆ ರೀತಿಯಾಗಿ ತೊಗೊಳತ್ತೇನೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಈ ಬ್ಲೌಸ್ ಏನಂತ ತರ್ಟಿ ಏಯ್ಟ್ ಸೈಜ್ ಬ್ಲೌಸ್ನ ನಾನು ಕಟಿಂಗ್ ಮಾಡ್ತಾ ಇರೋದು. ಮೊದಲಿಗೆ ಇನ್ನೊಂದು ರೀತಿಯಾಗಿ ಬ್ಲೌಸ್ ಕಟಿಂಗ್ನ ಮಾಡ್ತಿದ್ದೆ. ಈ ಒಂದು ಏನು ಮೆಥಡ್ ಐತಲ್ಲ, ಈ ರೀತಿಯಾಗಿ ಕೆಲವೊಬ್ಬರಿಗೆ ಈ ರೀತಿಯಾಗಿ ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಕಟಿಂಗ್ನ ಮಾಡ್ತೀನಿ. ಮತ್ತು ಎರಡು ಟೈಪ್ನ ನಾನು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡ್ತೀನಿ. ಇವಾಗ ಏನು ಸ್ಟಿಚಿಂಗ್ ಮಾಡ್ಲಾತ್ತೀನ, ಕಟಿಂಗ್ ಮಾಡ್ಲಾಕತ್ತೀನಲ್ಲ, ಈ ಒಂದು ಬ್ಲೌಸ್ ಏನೈತಲ್ಲ ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ತುಂಬಾ ಕಂಫರ್ಟಬಲ್ ಇತ್ತು. ಕಸ್ಟಮರ್ಸ್ ಹೇಳ್ತಾಯಿದ್ರು ವೇರ್ ಮಾಡಿದ ನಂತರ. ಅಂದರೆ ಈ ವಿಡಿಯೋ ನಾನು ಇವಾಗ ನಾಲ್ಕು ದಿನದ ಹಿಂದ್ಗಡೆ ವಿಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವಾಗ ನೋಡ್ತಾ ಇರ್ಬೋದು, ಒಂದು ಹತ್ತು ಹನ್ನೆರಡು ದಿನ ಆಯಿತು ಸರಿಯಾಗಿ ವಿಡಿಯೋ ಅಪ್ಲೋಡ್ ಮಾಡ್ಲಾಕಾಗ್ತಿಲ್ಲ. ಹೀಗಾಗಿ ಇದು ಮೊದಲೇ ವಿಡಿಯೋನ ನಾನು ಅಪ್ಲೋಡ್ ಮಾಡ್ಲಾತ್ ಮಂಗಳವಾರ ವಿಡಿಯೋನ ಇವತ್ತು ಅಪ್ಲೋಡ ಮಾಡ್ಲಾಕತ್ತೀನಿ. ಇವತ್ತು ಎಷ್ಟೊಂದು ಮನೆ ಕೆಲಸ ಇತ್ತು ನೋಡ್ಬೋದು. ಮುಂಜಾನೆ ಮಾರ್ನಿಂಗ್ ಟೈಮ್ ಒಳಗೆ ಮೂರು ಗಂಟೆಗೆ ಎದ್ದು ಇಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ನಮ್ಮ ಕೆಲಸ ಇತ್ತು. ಬಟ್ ಇವಾಗ ರೆಸ್ಟ್ ತೊಗೊಂಡು ಅಂತಂದ್ರೆ ಮತ್ತು ಒಂದು ಇದೊಂದು ಬ್ಲೌಸ್ ಉಳ್ಕೊಂಡು ಬಿಡ್ತೈತಿ. ಹೀಗಾಗಿ ಇದೊಂದು ಬ್ಲೌಸ್ ಕಂಪ್ಲೀಟ್ ಮಾಡಿದರೆ ನಾಳೆಗೆ ನಮ್ಗೆ ಹೆಲ್ಪ್ ಆಗ್ತೈತಿ. ಯಾಕಂತಂದ್ರೆ ನಾಳೆ ಕೆಲಸನ ಇವತ್ತು ಮುಗಿಸ್ಕೊಂಡ್ವಿ ಅಂತಂದ್ರೆ ನಮಗೂ ಕೂಡ ಟೆನ್ಷನ್ ಅನ್ನೋದು ಇರಂಗಿಲ್ಲ ನಮ್ಗೆ. ಮತ್ತು ಗಡಿಬಿಡಿ ಕೆಲಸದ ಗಡಿಬಿಡಿ ಒಳಗೆ ನಾವು ಸ್ಟಿಚಿಂಗ ಮಾಡ್ಲಿಕ್ಕೆ ಬ್ಯಾಡ ಅನಿಸ್ಬಿಡ್ತೈತಿ. ಹೀಗಾಗಿ ಜಾಸ್ತಿ ಬ್ಲೌಸ್ ಇದ್ವು ಅಂತಂದ್ರೆ ಆದಷ್ಟು ನಾವು ಮನೆ ಕೆಲಸದ ಗಡಿಬಿಡಿ ಇದ್ದರೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಂಡ ಟೈಮ ಒಂದು ಸರ್ತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು, ಇನ್ನೊಂದು ಸರ್ತಿ ಸ್ಟಿಚಿಂಗ್ ಮಾಡೋದು, ಈ ರೀತಿಯಾಗಿ ಮಾಡ್ಕೊಂಡ್ವಿ ಅಂತಂದರೆ ತುಂಬ ನಾವು ಈಸಿಯಾಗಿ. ಹಲವಾರು ಜನ ಹೇಳ್ತಿರ್ತಾರೆ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಸ್ವಲ್ಪ ಸಿಟಿ ಒಳಗೆ, ಹಳ್ಳಿ ಒಳಗೆ ಅಂತಂದ್ರೆ ಸ್ವಲ್ಪ ಹೊಲ ಮನೆ ಕೆಲಸ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಹೊಲ್ದಾನ ಕೆಲಸ ಮಾಡ್ತೀವಿ ಮತ್ತು ದನ ಕರು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನಮಗೆ ಸ್ಟಿಚಿಂಗ್ ಆಗ್ತಾನೆ ಇಲ್ಲ ಅಂತ ಹೇಳ್ತಿರ್ತಾರೆ. ಹೀಗಾಗಿ ನಾವು ಮಧ್ಯಾಹ್ನ ಟೈಮ್ದೊಳಗೆ ಒಂದು ಗಂಟೆನೋ ಅರ್ಧ ಗಂಟೆನೋ ಫ್ರೀ ಇದ್ದಾಗ ಕಟಿಂಗ್ ಮಾಡೋದು, ಒಂದು ಸರ್ತಿ ಸ್ಟಿಚಿಂಗ್ ಮಾಡೋದು ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ದಿ ದಿನ ಸ್ಟಿಚಿಂಗ್ ಮಾಡೋದ್ರಿಂದ ಸ್ಟಿಚಿಂಗ್ಗಳು ಕೂಡ ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಮತ್ತು ನಮ್ಮ ಬ್ಲೌಸ್ ಕೂಡ ಫಿನಿಶಿಂಗ್ ಆಗ್ತಾವೆ. ಹೀಗಾಗಿ ನಾವು ರೆಗ್ಯುಲರಾಗಿ ಒಂದು ಸ್ವಲ್ಪನಾದರೂ ನಾವು ಸ್ಟಿಚಿಂಗ್ ಮಾಡಬೇಕು, ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಫ್ರೀ ಇದ್ದಾಗ. ಏನು ವಿನಾಕಾರಣ ನಾವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಮುಂದೆ ಹೋಗಿ ನಿನ್ನೆ ನಾವು ಫ್ರೀ ಇದ್ವಿ ಅವತ್ತು ಬ್ಲೌಸ್ ಹೊಲ ಹೊಲಿದಿದ್ರೆ ಚಲೋ ಇರ್ತಿತ್ತು ಅಂತ ಅನ್ನಿಸ್ತೈತಿ. ಬಟ್ ನಮ್ಗೆ ಕಳೆದು ಹೋಗಿರತಕ್ಕಂಥ ಏನು ಟೈಮ್ ಏನೈತಲ್ಲ ನಮ್ಗೆ ಹೊಳ್ಳಿ ವಾಪಸ್ ಬರೋಂಗಿಲ್ಲ. ಹೀಗಾಗಿ ನಾವು ಯಾವಾಗ ನಾವು ಫ್ರೀ ಇರ್ತೀವಲ್ಲ ಆವಾಗ ಬ್ಯಾಡ ಅನಿಸಿದ್ರು ಕೂಡ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವು ಬ್ಲೌಸ್ ಕಟಿಂಗ ಮತ್ತು ಯಾವುದಾದ್ರೂ ಕೆಲಸ ಇದ್ದರೂ ಕೂಡ ನಾವು ಫಿನಿಶಿಂಗ್ ಮಾಡಿಬಿಟ್ವಿ ಅಂತಂದ್ರೆ ನಮ್ಗೆ ಮುಂದೆ ಮಾಡ್ತಕ್ಕಂಥ ಕೆಲ್ಸಕ್ಕೆ ನಮ್ಗೆ ಅನುಕೂಲ ಆಗ್ತೈತಿ. ಹೀಗಾಗಿ ನಾವು ಬ್ಲೌಸನ್ನೇ ನಾವು ಪೆಂಡಿಂಗ್ ಇಟ್ಕೊಂಡು ಕೂತ್ವಿ ಅಂತಂದರೆ ಏನಾದರೂ ಹೊಸದಾಗಿ ನಾವು ಒಂದು ಸ್ಟಿಚಿಂಗ್ ಬಗ್ಗೆ ಏನು ಮಾಡೋಣ, ಇವಾಗ ಟೈಲರಿಂಗ್ ಬಗ್ಗೆ ಹೇಳ್ತೀನಿ ಅಂತಂದರೆ ಜಾಸ್ತಿ ನಾವು ಟೈಲರಿಂಗ್ ಟಿಪ್ಸ್ ಬಗ್ಗೆನೇ ಜಾಸ್ತಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾವು ಬೇಗ ಬೇಗನೆ ನಾವು ಕಸ್ಟಮರ್ಸ್ ಬ್ಲೌಸ್ನ ಫಿನಿಶಿಂಗ್ ಮಾಡಿದ್ವಿ ಅಂತಂದ್ರೆ ನಾವು ಮತ್ತೊಂದು ಕಡೆ ನಾವು ಒಂದಿಟ್ಟು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಟ್ರೈ ಆಕತಿ. ಯಾಕಂತಂದರೆ ಇವಾಗ ಆರಿ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡರಿ ಆಗ್ಬೋದು, ಡೈಲಿ ಇಲ್ಲ ಅಂತಂದ್ರೆ ಒಂದು ಗಂಟೆ ಏನಾದರೂ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಕತಿ. ಯಾಕಂತ ಅದಕ್ಕೋಸ್ಕರ ಪ್ರಾಕ್ಟೀಸ್ಗಂತ ಹೇಳಿ ನಾವು ಟೈಮ್ ಕೊಡಬೇಕಾಕತಿ. ಒಂದಿನ ನಾವು ಬ್ಲೌಸ್ನ ಫಿನಿಶಿಂಗ್ ಮಾಡೋದು, ಒಂದಿನ ನಾವು ಒಂದು ನಾವು ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕಿಗೆ ನಾವು ಒಂದು ಟೈಮ್ ಕೊಟ್ವಿ ಅಂತಂದರೆ ಟೈಲರಿಂಗ್ ಒಳಗೆ ತುಂಬಾ ಹೆಲ್ಪ್ ಆಕತಿ. ಯಾಕಂತಂದ್ರೆ ಪ್ರಾಕ್ಟಿಕಲ್ಲಾಗಿ ನಾನು ಮಾಡಿ ನಿಮಗೆ ಹೇಳ್ತಾ ಇರೋದು. ಯಾಕಂತಂದರೆ ಇವಾಗ ನಾವು ಆಲ್ರೆಡಿ ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಕಸ್ಟಮರ್ಸ್ ಕೂಡ ಬರ್ತಿರ್ತಾರೆ. ಹೀಗಾಗಿ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅಂತಂದರೆ ಇವಾಗ ಎಂಬ್ರಾಯ್ಡ್ರಿ ಮಾಡ್ತಿರ್ತೀವಿ, ಬಟ್ ಕೆಲವೊಬ್ಬರಿಗೆ ನಮ್ಗೆ ಏನಾಗ್ತಿರ್ತೈತಿ ಅಂತಂದ್ರೆ ಬ್ರೈಡಲ್ ವರ್ಕ್ ಮತ್ತು ನಮಗೆ ಎಂಬ್ರಾಯ್ಡ್ರಿನೇ ಆರಿ ವರ್ಕನ್ನು ಬೇಕು, ಹ್ಯಾಂಡ್ ಎಂಬ್ರಾಯ್ಡ್ರಿನ ಬೇಕಂತಿರ್ತಾರೆ. ಹೀಗಾಗಿ ನಾವು ಕಲ್ತ್ಕೊಂಡ್ವಿ ಅಂತಂದ್ರೆ ತುಂಬಾ ಹೆಲ್ಪ್ ಆಗ್ತತಿ. ಇದ್ರೊಳಗೆ ಲಾಸ್ ಅಂತೂ ಆಗಂಗಿಲ್ಲ ನಮ್ಗೆ. ಯಾಕಂತಂದರೆ ಇವಾಗ ನಾನು ವರ್ಕ್ ಮಾಡಿ, ಇವಾಗ ನಾನು ನನ್ನ ಬ್ಲೌಸನ್ನು ವರ್ಕ್ ಮಾಡಿ ವೇರ್ ಮಾಡಿದ ನಂತರ ಎಷ್ಟೊಂದು ಕಸ್ಟಮರ್ಸ ನನ್ನ ಕೇಳಾಕತ್ತಾರ. ಇದರಿಂದನೇ ನೀವು ಅರ್ಥ ಮಾಡ್ಕೋಬಹುದು, ನಮ್ಗೆ ಕಲ್ತಿರ್ತಕ್ಕಂಥ ವಿದ್ಯೆ ಏನೈತಲ್ಲ ಯಾವತ್ತೂ ನಮ್ದು ಕೈ ಬಿಡಂಗಿಲ್ಲ, ಅದು ಹೆಲ್ಪ್ ಆಗೇ ಆಕಿರ್ತೈತಿ. ಇವಾಗ ನಾನು ಅಟ್ಲೀಸ್ಟ್ ಡೈಲಿ ಒಂದು ಗಂಟೆ ಎರಡು ಗಂಟೆ ಏನಾದರೂ ಟೈಮ್ ಕೊಟ್ನಿ ಅಂತಂದರೆ ಅದ್ರದ್ದು ನನ್ಗೆ ಪ್ರತಿಫಲ ಸಿಕ್ಕ ಸಿಗ್ತೈತಿ. ಯಾಕಂತಂದರೆ ನಾವು ಮೊದಲಿಗೆ ನಾವು ಹಾರ್ಡ್ ವರ್ಕ್ ಮಾಡೇ ಮಾಡಿರ್ತೀವಿ, ನಮಗೆ ಆರಾಮಾಗಿ ಯಾವುದು ನಮಗೆ ಸಿಗಂಗಿಲ್ಲ. ನಾವು ಪ ಸತತ ಪ್ರಯತ್ನ ಪಡಲೇಬೇಕು. ನಾವು ಕಷ್ಟಪಟ್ಟಾಗ ಮಾತ್ರ ನಾವೊಂದು ಗುರಿ ಅನ್ನೋದನ್ನು ಮುಟ್ಲಾಕ ಸಾಧ್ಯ ಆಗಿರ್ತೈತಿ. ನಾನು ಪ್ರತಿ ವಿಡಿಯೋಗಳು ಕೂಡ ಇದನ್ನೇ ಹೇಳ್ತೀನಿ, ನೀವು ಹಾರ್ಡ್ ವರ್ಕ್ ಮಾಡಿ, ಸತತ ಪ್ರಯತ್ನ ಪಡಿರಿ, ನಿಮ್ಗೆ ಸಾಧ್ಯ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಆಗೇ ಆಕತಿ ಅಂಥೇಳಿ ನಾನು ಹೇಳ್ತೀನಿ. ಯಾಕಂತಂದರೆ ನಾವು ಟ್ರೈ ಮಾಡಿದಾಗ ಏನಾದರೂ ಬ್ಲೌಸ್ ಕಟ್ಟಿಂಗ ವರ್ಕ್ ಆಗಿರಬಹುದು, ಒಂದು ಸರ್ತಿ ಎರಡು ಸರ್ತಿ ಮೂರು ಸರ್ತಿ ಫೇಲ್ಯೂರ್ ಆಗ್ಬೋದು, ನಂತರ ಇಂಪ್ರೂವ್ಮೆಂಟ್ ನಮ್ಗೆ ಕಾಣೇ ಕಾಣ್ತೈತಿ. ಇವಾಗ ಕಸ್ಟಮರ್ಸ್ ಬ್ಲೌಸ್ ಜಾಸ್ತಿ ಇರೋದ್ರಿಂದ ನನ್ಗೆ ವರ್ಕ್ ಮಾಡ್ಲಿಕ್ಕಾಗಲಿಲ್ಲ. ಯಾಕಂತಂದ್ರೆ ಆರಿ ವರ್ಕ ಮಟ್ರಿಯಲ್ಸ್ ಎಲ್ಲನೂ ತೊಗೊಂಡು ಬಂದೀನಿ. ನನ್ನ ಬ್ಲೌಸನ್ನು ಒಂದು ಮೂರು ನಾಲ್ಕು ಬ್ಲೌಸ್ನ ನಾನು ಆರಿ ವರ್ಕ್ ಮಾಡ್ಕೋಬೇಕಂತ ಹೇಳಿ ಎಲ್ಲನೂ ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಏನಿದಾವಲ್ಲ ಎಲ್ಲ ತೊಗೊಂಡು ಬಂದೀನಿ. ಬಟ್ ಬಾಕ್ಸ್ ಸ್ಟ್ಯಾಂಡ್ ತರಿಸ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಅದು ಬಂದ ನಂತರ ನಾನು ಆರ್ಡರ್ ಮಾಡೀನಿ. ಬಂದ ನಂತರ ನಾನು ಆ ವರ್ಕ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಜನನೇ ಕೇಳಾತ್ತಾರ ವರ್ಕ್ ಕೂಡ ಇವಾಗ ಮೊದಲಿನ್ಕಿಂತನೂ ಇವಾಗ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬರ್ಲಾತತಿ. ನಾನು ಡೈಲಿ ಇಲ್ಲ ಅಂತಂದ್ರೂ ಒಂದು ಅರ್ಧ ಗಂಟೆನಾದರೂ ಟೈಮ್ ಕೊಟ್ಟಿರ್ತೀನಿ. ಯಾಕಂತಂದ್ರೆ ನಾವು ಜಾಸ್ತಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಗೆ ತುಂಬಾ ಫಾಸ್ಟಾಗಿ ನಾವು ವರ್ಕ್ನ ಮಾಡ್ಬೋದು. ಹೀಗಾಗಿ ನಾನು ಯಾವುದೇ ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ಯಾವುದೇ ಕ್ಲಾಸಿಗೆ ಕೂಡ ಹಚ್ಚಿಲ್ಲ. ನಾನು ಯೂಟ್ಯೂಬ್ ಒಳಗೆ ಒಂದು ಒಂದಿಷ್ಟು ವಿಡಿಯೋಸ್ನ ನೋಡಿಬಿಟ್ಟು ನಾನು ಡೈಲಿ ಪ್ರಾಕ್ಟೀಸ್ನ ಮಾಡ್ಲಾಕತ್ತೇನೆ. ಯಾಕಂತಂದ್ರೆ ಮನೆ ಕೆಲಸದ ಇದ್ರೊಳಗೆ ಇವಾಗ ಆನ್ಲೈನ್ ಕ್ಲಾಸ್ ಒಳಗೆ ಹಚ್ಚಿದ್ರು ಕೂಡ ನಮ್ಗೆ ಪ್ರಾಕ್ಟೀಸ್ ಮಾಡ್ಲಾಕಾಗಂಗಿಲ್ಲ. ಹೀಗಾಗಿ ಒಂದಿಷ್ಟು ಸ್ಟಾರ್ಟಿಂಗ್ ಮೇನ್ ಸ್ಟಿಚಿಂಗ್ ಆಗಿರ್ಬೋದು, ಸ್ಟಿಚ್ನ ಯಾವ ರೀತಿಯಾಗಿ ನಾವು ಆರಿ ವರ್ಕ್ ಒಳಗೆ ಮಾಡೋದು, ಆಮೇಲೆ ಥ್ರೆಡ್ ಫಿಲ್ಲಿಂಗ್ ಆಗಿರ್ಬೋದು, ಬೀಡ್ಸನ್ನ ಯಾವ ರೀತಿಯಾಗಿ ಹಾಕಬೇಕು ಅನ್ನೋದಾಗಿರ್ಬೋದು. ಈ ರೀತಿಯಾಗಿ ಸಣ್ಣ ಪುಟ್ಟ ನಾವು ಟಿಪ್ಸ್ನ ಮಾಡ್ತಾ ಹೋದ್ವಿ ಅಂತಂದ್ರೆ ತುಂಬಾ ನನ್ಗೆ ಮುಂದೆ ಹೆಲ್ಪ್ಫುಲ್ ಅನ್ನೋದು ಹಾಗೆ ಆಕೈತಿ. ಮೊನ್ನೆ ಒಂದು ಪಿಕಾಕ್ ಡಿಸೈನ್ ಮಾಡಿರ್ತಕ್ಕಂಥ ಬ್ಲೌಸು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಅದು ಕೂಡ ತುಂಬಾ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು. ಆ ಬ್ಲೌಸು ಕೂಡ ಅಷ್ಟೇ ನೀಟಾಗಿತ್ತು. ಫಸ್ಟ್ ಟೈಮ್ ನಾನು ಆ ರೀತಿಯಾಗಿ ಒಂದು ಗ್ರ್ಯಾಂಡ್ ಲುಕ್ ಕೊಡ್ತಕ್ಕಂಥ ಬ್ಲೌಸ್ನ ರೆಡಿ ಮಾಡಿರೋದು. ಬಟ್ ಅದು ವೇರ್ ಮಾಡಿದ ನಂತರ ಬ್ಲೌಸ್ ಕೂಡ ಅಷ್ಟೇ ನೀಟಾಗಿ ಆಗಿತ್ತು ಮತ್ತು ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಅದನ್ನ ನೋಡಿಬಿಟ್ಟು ಹಲವಾರು ಜನ ಬ್ಲೌಸ್ ನನಗೆ ಕೇಳತ್ತರು. ಬಟ್ ಯಾಕಂತಂದ್ರೆ ಇನ್ನೂ ಫಾಸ್ಟಾಗಿ ನನಗೆ ಪರ್ಫೆಕ್ಟ್ ಆಗಿಲ್ಲಲ್ಲ, ಹೀಗಾಗಿ ಇನ್ನೊಂದಿಷ್ಟು ದಿನ ಪ್ರಾಕ್ಟೀಸ್ ಆದ ನಂತರ ಸ್ಟಿಚಿಂಗ್ ಮಾಡ್ತೀನಿ ಅಂತ ಹೇಳಾಕ್ತೀನಿ. ಯಾಕಂತಂದ್ರೆ ತುಂಬಾ ಖುಷಿ ಆಗ್ಲತ್ತತಿ. ಇವಾಗ ಸ್ಟಿಚಿಂಗ್ ಜೊತೆಗೆ ನನಗೆ ವರ್ಕ್ ಬಂತು ಅಂತಂದರೆ ನಾನೇ ವರ್ಕ್ ಮಾಡಿ ನಾನೇ ಸ್ಟಿಚಿಂಗ್ ಮಾಡಿಕೊಟ್ನಿ ಅಂತಂದ್ರೆ ಎರಡೂದ್ರಲ್ಲಿ ಉಳಿತಾಯ ಕೂಡ ನನಗೆ ಜಾಸ್ತಿ ಆಕತಿ. ಹೀಗಾಗಿ ತುಂಬಾ ಖುಷಿ ಆಗ್ಲತ್ತತಿ. ಕಷ್ಟಪಟ್ಟದಕ್ಕೂ ಇವಾಗ ಸ್ವಾರ್ಥಕ ಆಗ್ಲಾತತಿ ಅನ್ನೋದು ನನ್ಗೆ ಖುಷಿ ಅನ್ನಿಸ್ಲಾತತಿ. ಯಾಕಂತಂದ್ರೆ ನಾನು ಸ್ಟಾರ್ಟಿಂಗ್ ಕಲಿತ ಮುಂದೆ ಇದೇ ನನಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೈಲಿ ಸಾಧ್ಯ ಆಗಂಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ನಿ. ಇವಾಗ ನಾನು ವರ್ಕ್ ಕಲಿತಾ ಕಲಿತಾ ಏನೈತಲ್ಲ ಅದು ಕೂಡ ಇಂಪ್ರೂವ್ಮೆಂಟ್ ಆಗ್ಲತ್ತತಿ. ಹಾಗೆ ಎಲ್ಲರೂ ಬ್ಲೌಸ್ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದು ಮೋಟಿವೇಶ್ನಲ್ ವಿಡಿಯೋ ಆಗಿರ್ಬೋದು, vlog ವಿಡಿಯೋಸ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ಲಾಕತ್ತೀರಿ, ಎಲ್ಲರೂ ಇಷ್ಟಪಡ್ಲಾತ್ತೀರಿ. ಇದೇ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಹಾಗೆ ಆದಷ್ಟು ನಂತರ ಯಾವ ರೀತಿಯಾಗಿ ಹಳೆ ಚಾನಲ್ ಅದಾವೆ ಎಲ್ಲರೂ ಎಲ್ಲ ಚಾನಲ್ಗೂ ಕೂಡ ತುಂಬ ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಕೊನೆವರೆಗೂ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ. ಕೊನೆವರೆಗೂ ವಿಡಿಯೋನ ನೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಲತ್ತಾರಲ್ಲ ಅವ್ರಿಗೂ ಕೂಡ ಸ್ಟಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ಲತ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಇವಾಗ ಬ್ಲೌಸ ಫ್ರಂಟ್ ಸೈಡೆಲ್ಲ ಫಿನಿಶಿಂಗ್ ಆಲಾಕ್ ಬತ್ತು ನೋಡಿರಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.